Times of Karnataka digital ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರ್ಕೇರಿ. ಸಂಡೂರು ತಾಲೂಕಿನ ಕುರುಬ ಸಮಾಜದ ಬಹುದಿನಗಳ ಕನಸು ನನಸಾಗುತ್ತಿದೆ. ಸಂಡೂರು ಪಟ್ಟಣದ ದೌಲತ್ಪುರ ರಸ್ತೆಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಎರಡೂವರೆ ಕೋಟಿ ರೂಪಾಯಿ ಸೇರಿ ಒಟ್ಟು ಮೂರು ಕೋಟಿ ರೂಪಾಯಿ ವೆಚ್ಚದ ಕನಕ ಭವನ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸುವುದರೊಂದಿಗೆ ಕನಕ ಭವನ ಆಸೆಯು ನೆರವೇರುತ್ತಿದೆ. ಎಸ್ ಈಚೆಗೆ ಬಳ್ಳಾರಿ ಸಂಸದ ಇ ತುಕಾರಾಂ ಹಾಗೂ ಸಂಡೂರು ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರು ಕನಕ ಭವನ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ನಂತರ ಇಲ್ಲಿನ ಅಂಬೇಡ್ಕರ್ ಭವನದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಂಸದರು, ಸಂಡೂರಿನಲ್ಲಿ ಎಲ್ಲರೂ ಒಂದೇ ಎಂಬ ಸಹೋದರ ಭಾವನೆ ಹೊಂದುವುದರ ಜೊತೆಗೆ ಅಭಿವೃದ್ಧಿಗೂ ಒತ್ತು ನೀಡಲಾಗುತ್ತಿದೆ. ಸಿದ್ದರಾಮಯ್ಯನವರು ದೇಶಕ್ಕೆ ಮಾದರಿ ಆಡಳಿತ ನೀಡುವುದರ ಜೊತೆಗೆ ಮಹಾನ್ ನಾಯಕರಾಗಿದ್ದಾರೆ ಎಂದರು.
ಕನಕದಾಸರು ಹೇಳಿದ್ರು, ಕುಲ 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 ಯಾರ ನಮ್ಮ ಕುಲ ಯಾರಿಗೆ ಅಂತ. ಹಂಗೆ ನಾವೆಲ್ಲ ಕೂಡ ಘೋರ್ಪಡೆ ಕಾಲದಿಂದ ಸಂತೋಷ ಅಂತ ಇಲ್ಲೇ ಮಠ ಯಾವಾಗಲೂ ನಾವು ಕೂಡ ಜಾತ್ಯತೀತವಾಗಿ ಬುದ್ಧ ಬಸವ ಅಂಬೇಡ್ಕರ್, ಸಿದ್ದರಾಮಯ್ಯ ಅವರಿಗೆ ಒಂದು ಇನ್ಸ್ಪೈರ್ ಬುದ್ಧ ಬಸವ ಅಂಬೇಡ್ಕರ್ ಯಾವ ತರ ನಡ್ಕೊಂಡ್ ಬಂದಿದ್ರು, ಅದೇ ರೀತಿನೇ ಅಕ್ಕ ಸಚಿವ ಎಂ I Ghorpade ಕೂಡ ಬುದ್ಧ ಬಸವ ಅಂಬೇಡ್ಕರ್ ಅದೇ ರೀತಿಯಾಗಿ ಸಂತೋಷ ನಾವು ಕೂಡ ಇಲ್ಲೇ ಮಠ ಅನ್ನಪೂರ್ಣ ಕರ್ನಾಟಕ ಮಠ. ಇವತ್ತು ಒಂದು ರಾಜಕೀಯಕ್ಕೆ ಒಂದು ಸೈದ್ಧಾಂತಿಕ ನೆಲೆ ಕೊಟ್ಟಿರ್ತಕ್ಕಂಥ ಮೌಲ್ಯ ಕೊಟ್ಟಿದ್ರೆ ಅದು ಸಂಡೂರು ಕ್ಷೇತ್ರ. ಅದಕ್ಕೆ ನೀವೆಲ್ಲರೂ ಸಾಕ್ಷಿ ಅಂತ ವೇದಿಕೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಥಾ ರಾಜ ತಥಾ ಪ್ರಜೆಗಳು, ಯಥಾ ಪ್ರಜೆಗಳು ತಥಾ ರಾಜ ಅನ್ನಂಗೆ ಇವತ್ತು ಭಗವಂತ ನಮಗೆ ಇಡೀ ಕರ್ನಾಟಕದಲ್ಲಿ ನಾವು ಸಂಡೂರನ್ನ ನಾವು ಇವತ್ತು ಆದರ್ಶವಾಗಿ ರಾಜಕಾರಣ ಇವತ್ತು ಉಳ್ಕೊಂಡು ಬಂದೀವಿ. ಯಾಕಂದ್ರೆ ನಾವು ಕೂಡ ಈ ಉಸಿರು ಈ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಇವತ್ತು ನೀವೇ ನಮ್ಮ ತಂದೆ ತಾಯಿಗಳಿಗೆ ಜನ್ಮ ಕೊಟ್ಟರು ಕೂಡ ನೀವು ನಮಗೆ ಜನ್ಮ ಕೊಟ್ಟಿರಿ, ನಮ್ಮ ತಂದೆ ತಾಯಿಗಳು ಇವೆಲ್ಲ ನಮ್ಮ ತಂದೆ ತಾಯಿಗಳಿದ್ದಂಗೆ. ಆದ್ರೆ ಇವತ್ತು ಸರ್ಕಾರ ದುಡ್ಡನ್ನ ನಾವೆಲ್ಲ ಕೂಡ ತಂದು ಮನೆ ಮನೆಗೆ ನೀಡಬೇಕಾರೆ. ಇವತ್ತು ನೋಡಿ, ರಾಜ್ಯದಲ್ಲಿ ಎಲ್ಲಿ ಒಳ್ಳೆ ಆರೋಗ್ಯವನ್ನು ಕೊಡ್ತಾ ಇದೀವಿ ಎಲ್ಲ ಕಂಪ್ಲೀಟ್ ಆಗಿ, ಒಳ್ಳೆ ಶಿಕ್ಷಣವನ್ನು ಕೊಡ್ತಾ ಇದೀವಿ ಎಲ್ಲ ಕಂಪ್ಲೀಟ್, ಒಳ್ಳೆ ರಸ್ತೆಗಳು ಇವತ್ತೆಲ್ಲರೂ ಒಳ್ಳೆ ಕುಡಿಯೋ ನೀರುಗಳು ಎಲ್ಲ ಕೊಟ್ಟಿದೀವಿ ಎಲ್ಲ ಕಂಪ್ಲೀಟ್ ಆಗಿ, ಮೂಲಭೂತ ಸೌಕರ್ಯಗಳು ಕೊಟ್ಟಿದೀವಿ. ಒಟ್ಟ ಬದುಕಿ ಬೇಕಾದಂತ ಜೊತೆಗೆ ಇವತ್ತು ಒಂದೇ ತಾಯಿ ಮಕ್ಕಳಾಗಿರ್ತಕ್ಕಂಥ ವಾತಾವರಣ ಇದೆ, ಅದು ಸಂಡೂರು ಅಂತ ವೇದಿಕೆ ಮೇಲೆ ಇಷ್ಟಪಡ್ತಾರೆ. ಮತ್ತೆ ಅಂದ್ರೆ ಮತ್ತು ತಾಯಿ ಹೊಟ್ಟೆ ಬೇರೆ ಅಂದ್ರೆ ನಾವು ಒಂದೇ ಅಣ್ಣ ತಮ್ಮಗಳಾಗಿದ್ದೀವಿ. ಈ ಒಂದು ವಾತಾವರಣ ಮುಂದಿನ ಮಕ್ಕಳಿಗೆ ನಾವು ಹೇಳಿ ಸಾಯ್ಬೇಕು ಎಲ್ಲರೂ ಕೂಡ, ಯಾರು ಶಾಶ್ವತಲ್ಲ ಕೂಡ. ಇದೇ ತರ ವಾತಾವರಣ ಇದ್ರೆ ಕಕ್ಕ ಮಾವ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲ ಎಲ್ಲ ಸಮಾಜ ಕಲ್ತೀವಿ ನಾವೆಲ್ಲರೂ ಕೂಡ. ಇದು ಈ ವಾತಾವರಣ ಭೂಮಿ ಮೇಲೆ ಬಿಟ್ಟು ಹೋಗ್ಬೇಕು ನಾವೆಲ್ಲರೂ ಕೂಡ. ಅದು ನಮ್ಮ ಜನ್ಮ ಸಾರ್ಥಕತೆ. ಆ ನಿಟ್ಟಿನಲ್ಲಿ ಕೂಡ ಇವತ್ತು ನಾನೊಂದು ಕೊನೆಯದೊಂದು ಮಾತು ಹೇಳ್ತೀನಿ. ದಯಮಾಡಿ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಕೂಡ ತಾವೆಲ್ಲರೂ ಕೂಡ ಪ್ರಜ್ಞಾವಂತರಾಗಬೇಕು. ಬರ್ತಾ ಬರ್ತಾ ಬಹಳ ಕಾಂಪಿಟೇಷನ್ ಲೈಫ್ ಆಗ್ತಾ ಇದೆ. ಜೊತೆಗೆ ರಾಜಕೀಯದಲ್ಲಿ ಸಾಮಾಜಿಕವಾಗಿ ಜೊತೆಗೆ ಶೈಕ್ಷಣಿಕವಾಗಿ ತಾವೆಲ್ಲರೂ ಕೂಡ ಇವತ್ತು ಪಾಪ ಇದು ಕೂಡ ನಡೀತಾ ಇದೆ, ಸೆನ್ಸಸ್ ಕೂಡ ನಡೀತಾ ಇದೆ. ಆಮೇಲೆ ತಮಗೆಲ್ಲ ಮನವಿ ಮಾಡ್ತೀವಿ, ಸಮಾಜದಲ್ಲಿ ಎಲ್ಲ ಕುಂತ್ಕೋಬೇಕು, ಸೆನ್ಸಸ್ ನಲ್ಲಿ ಸರಿಯಾಗಿ ಬಳಸಬೇಕು. ಅದೇ ಪರಿಣಾಮಕ್ಕೆ ನಾನು ಹೇಳೋದು. ಈಗ ಜನಗಣತಿ ನಡೀತಾ ಇದೆ ಪಾಪಣ್ಣ, ಎಲ್ಲ ಕೂಡ ತಾವು ಒಂದ್ಸರಿ ಸೇರಿ ಸೇರಿ ಎಲ್ಲ ಕುಂತ್ಕೊಂಡು ಯಾವ ತರ ಮಾಡಬೇಕು, ಹೆಂಗ್ ಬರ್ಸ್ಬೇಕು, ಹೆಂಗ್ ಆಗ್ಬೇಕು ಅನ್ನೋದ ಕುಂತ್ಕೊಂಡು ಪ್ರಜ್ಞಾವಂತಿಕೆಯಿಂದ ಮಾಡ್ಬೇಕು. ಈಗ ಕೇಂದ್ರ ಸರ್ಕಾರದಿಂದ ಸೆನ್ಸಸ್ ಕೂಡ ಆಗುತ್ತೆ, ರಾಜ್ಯ ಸರ್ಕಾರದಿಂದ ನಡೀತಾ ಇದೆ. ಮೊನ್ನೆ ತೆಲಂಗಾಣದಲ್ಲೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಾವು ಸಂವಿಧಾನದಲ್ಲಿ ಬುದ್ಧಿವಂತರಾಗಬೇಕು, ಪ್ರಜ್ಞಾವಂತರು. ಆವಾಗಲೇ ನಮ್ಮ ಭವಿಷ್ಯ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನೆಲ್ಲ ಕೂಡ ಚರ್ಚೆ ಮಾಡ್ಕೊಂಡು ಇಲ್ಲೇನು ಪಕ್ಷ ಬರಲ್ಲ, ಏನು ಬರಲ್ಲ, ದಯಮಾಡಿ ಎಲ್ಲ ಮಾಡ್ಕೊಳ್ಳಿ, ಎಲೆಕ್ಷನ್ ಎಲ್ಲ ಮಾಡ್ಕೊಳ್ಳಿ. ಆದ್ರೆ ಇವತ್ತೆಲ್ಲ ಕೂಡ ಎಲ್ಲ ಹೆಂಗ್ ಸೇರಿವಿ, ಎಲ್ಲ ಸೇರಿ ಎಲ್ಲ ಕೂಡ ಯಾವ್ದು ಏನು ಮಕ್ಕಳು ವಿಷಯ ಶಾಶ್ವತವಲ್ಲ, ನಮ್ಮ ಭವಿಷ್ಯ ಶಾಶ್ವತ ಎಲ್ಲ. ಆ ನಿಟ್ಟಿನಲ್ಲಿ ಪ್ರಜ್ಞಾವಂತರಾಗಲಿ ಮಕ್ಕಳೆಲ್ಲ ಇವತ್ತಿನ ದಿನ ನಾವು ಕೇಳ್ಕೊಳ್ಳೋದು ಇಷ್ಟೇ, ಒಳ್ಳೆ ಶೈಕ್ಷಣಿಕವಾದ ಮೌಲ್ಯಾಧಾರಿತ ಒಬ್ಬ ಪ್ರಜೆ ನೀವು ಮಾಡಬೇಕು. ಹುಟ್ಟಿರೋ ಮಗು ನಿಮಗೆ ಮಾತ್ರ ಸೀಮಿತ ಅಲ್ಲ, ಅದು ದೇಶದ ಆಸ್ತಿ. ಅದು ನಿಮಗೇನು ಕೇಳೋದಷ್ಟೇ, ನಿಮ್ ಮಗ ಮುಪ್ಪಿನ ಕಾಲದಲ್ಲಿ ನೋಡ್ಬೋದು ಬಿಡ್ಬೋದು, ದೇಶಕ್ಕೆ ಒಳ್ಳೆ ಪ್ರಜೆ ಕೊಡ್ಬೇಕು. ನಾನು ಅದಕ್ಕೆ ಹೇಳ್ತಿದ್ದು ಕುಂತ್ಕೊಂಡು ಬಹಳ ಅಭಿಮಾನದಿಂದ ಹೇಳಿದೆ, ಇವತ್ತು ದೇಶಕ್ಕೆ ಮಾಡ್ಲಾರಪ್ಪ ಅಂದ್ರೆ ಸಿದ್ದರಾಮಯ್ಯ ಸರ್ ಅಂತ ವೇದಿಕೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸಾಮಾಜಿಕ ನ್ಯಾಯ ಕೊಟ್ಟಿರ್ತಕ್ಕಂಥ ಮಹಾನ್ ನಾಯಕ ಇವತ್ತೆಲ್ಲ ಅಂತ ನಾವು ಎಲ್ಲ ಮಾಡಬೇಕಾಗಿದೆ. ತಹಸೀಲ್ದಾರ್ ಒಬ್ಬ ಕೆ ಎಸ್ ಅಧಿಕಾರಿನಾಗಿದೆ. ಜೊತೆಗೆ ಇನ್ನೊಂದು ಖುಷಿಯಾಗಿ ಹೇಳ್ತೀನಿ, ಗಂಡ ಹೆಂಡತಿ ಅಂತ ಈಗೇನು ಎಂ ಪಿ ಎಂ ಎಲ್ ಅಂತ ನೀವು ಕೂಡ ಹಂಗೆ ಮುಂದಿನ ದಿನಗಳಲ್ಲಿ ಮಕ್ಕಳ ಮರಿನ M P M L A ಮಾಡ್ತಕ್ಕಂಥದ್ದು ಕೂಡ ಆಗಲಿ. ಯಾಕಂದ್ರೆ ನಾವೆಲ್ಲರೂ ಕೂಡ ಭಗವಂತ ಏನ್ ಕೂಡ ಮಾಡಿದ್ರೆ ಸಾರ್ಥಕ ಆಗುತ್ತೆ. ಇನ್ನೊಂದು ಪೂರ್ವವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದೀನಿ, ನನಗೆಲ್ಲ ಸತ್ಯಪಣ ನಾಲ್ಕು ಕೋಟಿ ಐದು ಕೋಟಿ ಅಂತ ಕೊಟ್ಟಿದ್ರು. ನಾನು ನಾಲ್ಕು ನಾಲ್ಕೂವರೆ ಕೋಟಿಗೆ ಸಮ ಮಾಡ್ತಂತೆ ಎಲ್ಲರೂ ಕೂಡ. ಮೂರು ಕೋಟಿ ಸಮುದಾಯ ಭವನ ಮಾಡ್ತೀವಿ, ಐವತ್ತು ಲಕ್ಷ ರೂಪಾಯಿನಲ್ಲಿ ಡಿಜಿಟಲ್ ಲೈಬ್ರರಿ ಮಾಡ್ತೀವಿ ಎಲ್ಲ ಕಂಪ್ಲೀಟ್ ಆಗಿ ಅಲ್ಲೆಲ್ಲರೂ ಕೂಡ. ಮಕ್ಕಳಿಗೆ ಕೆ ಎಸ್ I S ಅಣ್ಣ ಕೋಚಿಂಗ್ ಕೊಡ್ತಕ್ಕಂಥ ನಿಮ್ಮ ನೋಡಿ ಆಫೀಸರ್ ಬರ್ತಾರೆ, ಅವ್ರಿಗೆ ಏನಂದ್ರೆ ಮನೆಗಳ ಓದಕ್ ಆಗಲ್ಲ. ಇಲ್ಲಿ ಸಮುದಾಯ ಬಂದು ಬಂದು ನಿಂತ್ಕೊಂಡು ಅವ್ರು ಓದ್ಬೋದು. ನಾಳೆ ಒಂದು ರೂಮ್ ಕಾರ್ಡ್ ಸತ್ಯಪಣ ನಾವು ಮಾಡಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗುತ್ತೆ. ಮಕ್ಕಳು ವಿದ್ಯಾವಂತರಾದ್ರೆ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಬಂದ್ರು ಕೂಡ ಮಕ್ಕಳು ನಾನು ಹೇಳಿದ್ದೆ, ಅದಕ್ಕಿಂತ ಕಾರ್ಯಪ್ರವೃತ್ತರಾಗಿಲ್ಲ. ದಯಮಾಡಿ ಮಾಡಿ. ಒಬ್ಬ ಒಬ್ಬ ವಿದ್ಯಾವಂತ ಇದು ದೇಶದ ಸರ್ವಾಂಗೀಣ ನೋಡಿ, ಒಬ್ಬ ಸಿದ್ದರಾಮಯ್ಯ ಲಾ ಓದಿ ಇವತ್ತು ಮುಖ್ಯಮಂತ್ರಿ ಆಗಿರುತ್ತೆ. ಎಷ್ಟು ಜನ, ಆರೂವರೆ ಕೋಟಿ ಜನ ಇವತ್ತಿನ ದಿನ ಇಡೀ ದೇಶ ನೆನೆಸ್ತಾ ಇದ್ದಾರೆ. ಇವತ್ತು ರಾಷ್ಟ್ರ ನಾಯಕರು ಕೂಡ ಇವತ್ತು ಕರೆದು ಮಾತಾಡುವಂತ ವ್ಯವಸ್ಥೆ ಆಗಿದೆ. ಈ ನಿಟ್ಟಿನಲ್ಲಿ ಒಳ್ಳೆ ಆರೋಗ್ಯ ಕೂಡ ಕಾಪಾಡಬೇಕು. ಮೊನ್ನೆ ಅನ್ನಪೂರ್ಣರು ಕೂಡ ಮಾತಾಡಿದ್ದಾರೆ ಆ ವಿಧಾನಸಭೆಯಲ್ಲಿ. ದಯಮಾಡಿ ದುಶ್ಚಟಗಳಿದ್ರೆ ತಾವೆಲ್ಲ ಕೂತ್ಕೊಂಡು ದಯಮಾಡಿ ಅವಾಯ್ಡ್ ಮಾಡಿ. ಇದ್ದಂತ ಬಜೆಟ್ ನಲ್ಲಿ ನಾವು ಚಟ್ನಿ ರೊಟ್ಟಿ ತಿಂದ್ರೆ ತಿಂತಿಲ್ಲ, ಸುಖವಾಗಿರೋಣ, ನೆಮ್ಮದಿಯಾಗಿರೋಣ. ಮಕ್ಕಳನ್ನ ಪ್ರೀತಿ ಮಾಡಿ, ಹೆಣ್ಮಕ್ಳನ್ನ ಪ್ರೀತಿ ಮಾಡ್ರಿ. ಇದ್ದಂತ ಬಜೆಟ್ನಾಗೆ ಯಾವ ರಾಜ್ಯ ಕೂಡ ಕೋಟಾಧಿಪತಿ ಇದ್ರು ಕೂಡ ಜೀವನ ಮಾಡೋದಷ್ಟೇ. ನಾವು ಬರೀ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಜೀವನ ಮಾಡಿ ಮಾಡಿದ್ರು ಕೂಡ ಅಷ್ಟೇ. ಸರ್ಕಾರ ಕಾರ್ಯಕ್ರಮ ಬೇಕಾದಷ್ಟು ಕಾರ್ಯಕ್ರಮ ಇದಾವೆ. ಒಳ್ಳೆ ರಾಜಕೀಯ ವಾತಾವರಣ ಇದೆ ನಮ್ಮ ಸಂಡೂರಿನಲ್ಲಿ. ಮನೆ ಮನೆಗೆ ನಾವೆಲ್ಲ ಕೂಡ ಒಂದೇ ತಾಯಿ ಮಕ್ಕಳಾಗಿ ಮಾಡ್ತಾ ಇದೀವಿ. ಇಂಥ ವಾತಾವರಣ ಇರೋದ್ರಿಂದ ಇಡೀ ದೇಶದಲ್ಲಿ ಎಲ್ಲರನ್ನ ನೋಡಿದಪ್ಪ ಅಂದ್ರೆ ಸಂಡೂರಿನ ಪ್ರತಿಭೆ ಕಾಣಬೇಕು, ಸಂಡೂರಿನ ಆಚಾರ ಕಾಣಬೇಕು ಅಂತ ಒಂದು ಸಮಾಜ ನಾವೆಲ್ಲರೂ ಕಟ್ಟಾರೆ. ಏನ್ ಕಡಿಮೆ ಆಗೈತೆ ನಮಗೆ?
ಅದು ಪೂರ್ವವಾಗಿ ನಾವೆಲ್ಲ ಮಾಡ್ತಾ ಇದ್ವಿ. ಅದಕ್ಕೆಲ್ಲರೂ ಕಾರಣಪ್ರವೃತ್ತ ಆಗಬೇಕು. ಒಳ್ಳೆ ದೇಶ ಕಟ್ಟಣ, ಒಳ್ಳೆ ರಾಜ್ಯ ಕಟ್ಟಣ, ಒಳ್ಳೆ ತಾಲೂಕು ಕಟ್ಟಣ, ಮಾದರಿ ಮಾಡ್ಲಿಕ್ಕೆ ನಾವೆಲ್ಲರೂ ಶ್ರಮಿಸೋಣ. ಜೊತೆಗೆ ಇವತ್ತೊಂದು ಅಲ್ಲಿ ಸ್ನಾನ ಗೀನ ಮಾಡೋದಕ್ಕೆ ಬರೀ ಗಂಡ ಹೆಂಡತಿ ಇಬ್ಬರಿಗೆ ಆಗ್ತದಣ. ಮತ್ತೆ ಒಂದು ನಲ್ವತ್ತು ಲಕ್ಷ ರೂಪಾಯಿದು ಮತ್ತೆ ಬೇರೆ ಒಂದು ಟಾಯ್ಲೆಟ್ ಗಿಡ ಮಾಡ್ಕೊಡ್ತೀನಿ ಎಲ್ಲ ಕಂಪ್ಲೀಟ್ ಆಗಿ. ಐವತ್ತು ಲಕ್ಷದ್ದು ಇದು ಡಿಜಿಟಲ್ ಲೈಬ್ರರಿ, ಮೂವತ್ತು ಮೂವತ್ತೈದು ಲಕ್ಷದ್ದು ಸಪರೇಟ್ ಆಗಿ ಬಹಳ ಜನರು ಸ್ನಾನ ಗೀನ ಮಾಡಕ್ಕೆ ಬೀಗರು ಬಂದ್ರೆ ಮಾಡೋದು ಕೂಡ ನಾನು ಮಾಡಿಕೊಡ್ತೀನಿ. ಒಟ್ಟ ಎಲ್ಲ ಸೇರಿ ನಾಲ್ಕು ಕೋಟಿ ರೂಪಾಯಿ ಒಂದು ಸುಸಜ್ಜಿತವಾದ ಒಂದು ಕಲ್ಯಾಣ ಮಂಟಪ ಮಾಡಿಕೊಟ್ಟು ಇವತ್ತು ಮುಂದಿನ ದಿನಗಳಲ್ಲಿ ನಿಮ್ ಋಣ ಏನಿದೆ ಯಾವತ್ತೂ ತೀರ್ಸಕ್ಕಾಗಲ್ಲ. ಸಂತೋಷ ಸಾಹೇಬ್ರು ನಾವು ಕೂಡ ರೇವಣ ಸಿದ್ದಪ್ಪನ ತಾವು ಗುಡಿಯಿಂದನೇ, ಅವತ್ತು ವಿಟ್ಲಾಪುರ ಗುಡಿಯಿಂದನೇ ರಾಜಕೀಯ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವತ್ತೇನು ನಾವು ನಾ ಇವತ್ತೇನು ಭಗವಂತ ನಿಮ್ಮ ಆಶೀರ್ವಾದದಿಂದ ಆಗಿದ್ವಿ, ನಿಮ್ಮ ಮುಂದಿನ ಮಕ್ಕಳು ಕೂಡ ಒಳ್ಳೆ ಆಫೀಸರ್, ಒಳ್ಳೆ ವಿದ್ಯಾರ್ಥಿ ಆಗಲಿ ಅಂತ ಹೇಳಿ ಇದನ್ನ ಕೂಡ ಮುಂದೆ ಕಲ್ಯಾಣ ಮಂಟಪ ಒಳ್ಳೆ ಸದ್ಬಳಕೆ ಮಾಡ್ಕೊಳ್ಳಿ, ಒಳ್ಳೆ ಮೇಂಟೆನೆನ್ಸ್ ಮಾಡ್ಕೊಳ್ಳಿ, ಒಂದು ಟ್ರಸ್ಟ್ ಮಾಡ್ಕೊಳ್ಳಿ. ಇನ್ನು ಅಲ್ಲಿನೂ ಕೂಡ ಬೇರೆ ಪ್ಲಾನ್ ಮಾಡ್ಕೊಳ್ಳಿ. ಅದೀಗ ಬಿಟ್ಬಿಟ್ರೆ ಅದು ರುಚಿ ಬರಲ್ಲ, ಬಂದಾಗೆಲ್ಲ ಹೇಳ್ತೀನಿ ಏನೇನ್ ಮಾಡ್ತೀನಿ ಅಂತ ಹೇಳಿ.
ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರು ಮಾತನಾಡಿ, ರಾಜ್ಯದಲ್ಲಿ ಸಾಮರಸ್ಯಕ್ಕೆ ಹೆಸರಾದ ತಾಲೂಕು ಸಂಡೂರು ಆಗಿದೆ. ಮಕ್ಕಳ ಭವಿಷ್ಯ ರೂಪಿಸಲು ಹಾಲುಮತ ಸಮಾಜದ ಹಿರಿಯರು ಶ್ರಮಿಸುತ್ತಿರುವುದು ಶ್ಲಾಘನೀಯ. ಇಡೀ ರಾಷ್ಟ್ರವೇ ತಿರುಗಿ ನೋಡುವಂತಹ ನಾಯಕ ಸಿದ್ದರಾಮಯ್ಯನವರನ್ನು ರೂಪುಗೊಳಿಸಿದ ಸಮಾಜದ ಕಾರ್ಯವೂ ಬಹಳ ಇದೆ ಎಂದು ಅಭಿಪ್ರಾಯಿಸಿದರು.
ಇಡೀ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಮತ್ತು ನಮ್ಮ ಕರ್ನಾಟಕದಲ್ಲಿ ಸಾಮರಸ್ಯಕ್ಕೆ ಹೆಸರಾಗಿರ್ತಕ್ಕಂಥ ತಾಲೂಕು ಯಾವ್ದಾದ್ರು ಇದ್ರೆ ಅದು ನಮ್ಮ ಸಂಡೂರು ತಾಲೂಕು ಅಂತ. ಅದಕ್ಕೆಲ್ಲ ತಾವೆಲ್ಲರೂ ತುಂಬಾ ನಮಗೆ ಒಂದು ಆ, ಬೆಂಬಲವನ್ನು ಕೊಡ್ತಾ ಇದ್ರಿ. ಅದಕ್ಕೆ ತಾವೆಲ್ಲ ಉತ್ತಮವಾದ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ರಿ. ಇವತ್ತು ಎಲ್ಲಾ ಒಂದು ಪಕ್ಷಗಳಿಂದ ಕೂಡ ಇವತ್ತು ಆ, ಮುಖಂಡರು ಬಂದು ಇಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಯಾಕಂದ್ರೆ ಇದು ನಮಗೆ ಅತ್ಯಂತ ಆ, ಉತ್ತಮವಾದ ಬೆಳವಣಿಗೆ. ಯಾಕಪ್ಪ ಅಂದ್ರೆ ಸಮಾಜ ಅಂತ ಬಂದಾಗ ನಾವು ನಮ್ಮ ಪಾರ್ಟಿ, ಪಕ್ಷ ಎಲ್ಲವನ್ನು ಬದಿಗಿಟ್ಟು ನಮ್ಮ ಸಮಾಜದ ಏಳಿಗೆಯನ್ನು ಮೊದಲು ನಾವು ಗುರುತಿಸಬೇಕು. ಸಮಾಜದ ಏಳಿಗೆಗೆ ನಾವು ಏನ್ ಮಾಡ್ತಿದ್ವಿ, ನಮ್ಮ ಸಮಾಜದ ಉದ್ಧಾರಕ್ಕೋಸ್ಕರ ನಾವೇನ್ ಕೆಲಸ ಮಾಡ್ತಾ ಇದೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇವತ್ತು ತಮ್ಮ ಒಂದು ಜೀವನೋಪಾಯಕ್ಕೋಸ್ಕರ, ಹಿಂದಿನ ಕಾಲದಲ್ಲಿ ತಮ್ಮ ಜೀವನೋಪಾಯಕ್ಕೋಸ್ಕರ ಪಶುಪಾಲನೆ ಮಾಡ್ತಾ, ವ್ಯವಸಾಯ ಮಾಡ್ತಾ, ಕುರಿ ಸಾಕಣೆ ಮಾಡ್ತಾ, ಬರೀ ಕಾಡು ಮೇಡುಗಳಲ್ಲಿ ಆ ಜೀವನವನ್ನು ಕಳೀತಕ್ಕಂತ ನಮ್ಮ ಸಮಾಜದವರು ಇವತ್ತು ಸಂಘಟಿತರಾಗಿ ಸಮಾಜದ ಮುಖ್ಯವಾಹಿನಿಗೆ ಬಂದು ಎಲ್ಲಾ ಕಡೆಗೂ ತಮ್ಮ ಒಂದು ಅಸ್ತಿತ್ವವನ್ನು ಸ್ಥಾಪನೆ ಮಾಡಿ, ತಮ್ಮ ಮಕ್ಕಳಿಗೂ ಕೂಡ ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಟ್ಟು ಆ ಒಂದು ಉತ್ತಮವಾದ ಸಮಾಜ ಕಟ್ಟುವಲ್ಲಿ ಈ ನಮ್ಮ ಹಾಲುಮತ ಸಮಾಜದ ಎಲ್ಲ ಹಿರಿಯರು ಕೂಡ ಇವತ್ತು ಅತ್ಯಂತ ಸಮರ್ಥವಾಗಿ ಇದನ್ನ ಕಾರ್ಯನಿರ್ವಹಿಸ್ತಾರೆ. ಹಾಗೇನೆ ಇಡೀ ರಾಷ್ಟ್ರ ನಮ್ಮ ಕಡೆಗೆ ತಿರುಗಿ ನೋಡುವಂತ ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿ, ಹಾಗೇನೆ ಜನಪರ ಒಂದು ಕಾಳಜಿ ಉಳ್ಳಂತ, ಜನಪರವಾದ ಒಂದು ಅಂತಃಕರಣ ಉಳ್ಳಂತ, ಜನರ ಬಡ ಜನರ ಪರವಾಗಿ ಒಂದು ಯೋಜನೆಗಳನ್ನು ತಂದ ತಂದಂತ ಒಬ್ಬ ದೊಡ್ಡ ಒಬ್ಬ ರಾಜಕಾರಣಿಯನ್ನು ರೂಪುಗೊಳಿಸಿದಂತ ತಮ್ಮ ಸಮಾಜನ ನಾನು ಯಾವಾಗಲೂ ತುಂಬಾ ಆ ನೆನೆಸ್ತಾ ಇರ್ತೀನಿ. ಯಾಕಂದ್ರೆ ಇವತ್ತು ಸಿದ್ದರಾಮಯ್ಯನವರು ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ನಾಯಕರಾಗಿ ಬೆಳೆಯೋದಕ್ಕೆ ತಮ್ಮ ಸಮಾಜ ಕಾರಣ. ಇವತ್ತು ಅಂತ ಒಬ್ಬ ಹಿರಿಯ ಮುತ್ಸದ್ದಿ ರಾಜಕಾರಣಿಯನ್ನ ಅವರ ಒಂದು ವ್ಯಕ್ತಿತ್ವವನ್ನು ರೂಪುಗೊಳಿಸಿ ಸಮಾಜದ ಸೇವೆಗೆ ಕೊಟ್ಟಂತ ತಮ್ಮ ಸಮಾಜಕ್ಕೆ ಇವತ್ತು ನಾವೇನು ಇವತ್ತು ಕನಕ ಭವನ ಕೊಡ್ತಾ ಇದ್ದೀವಿ, ಅದು ನಮ್ಮ ಚಿಕ್ಕ ಅಳಿಲು ಸೇವೆ. ನೀವೆಲ್ಲ ಮಾಡಿದಕ್ಕೆ ನಮ್ಮ ಸಣ್ಣ ಅಳಿಲು ಸೇವೆ ನಮ್ಮ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಎಲ್ಲ ನನ್ನ ಬಂಧುಗಳು ಅತ್ಯಂತ ಸಂಘಟಿತರಾಗಿ ತಾವೇನ್ ಮಾಡ್ತಾ ಇದ್ದೀವಿ. ಇದು ಆ ನಮ್ಮ ಮಾನ್ಯ ಸಂಸದರು ಹೇಳಿದ ಹಾಗೆ ಇದು ಇಡೀ ನಮ್ಮ ಎಲ್ಲಾ ಸಮುದಾಯದವರು, ಅಂದ್ರೆ ನಾವು ಬರೀ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿರದೆ ಯಾರು ಕಡೆಗಣೆಗೆ ಕಡೆಗಣೆಗೆ ಒಳಗ ಒಳಗಾಗಿದ್ರು ಸಣ್ಣ ಸಣ್ಣ ಸಮುದಾಯಗಳನ್ನ ಕೂಡ ನಾವು ಕಡೆಗಣಿಸದೆ ಅವರ ಒಂದು ಯಾವುದೇ ಶುಭ ಕಾರ್ಯಗಳು ಮಾಡೋದಕ್ಕೆ ಎಲ್ಲಾ ಸಮಾಜದವ್ರಿಗೂ ಒಂದೊಂದು ಸಮುದಾಯವನ್ನು ಕಟ್ಕೊಡ್ಬೇಕಂತ ನಮ್ಮ ಮಾನ್ಯ ಸಂಸದರ ಆಸೆ, ನನ್ನ ಆಸೆ ಕೂಡ. ಯಾಕಂದ್ರೆ ಎಲ್ಲರೂ ಇಲ್ಲಿ ಆ ಕಾರ್ಮಿಕ ವರ್ಗದವರೇ ಹೆಚ್ಚಾಗಿರೋದ್ರಿಂದ ಅವರಿಗೆ ಒಂದು ದೊಡ್ಡ ಒಂದು ಕಲ್ಯಾಣ ಮಂಟಪದಲ್ಲಿ ತಮ್ಮ ಶುಭ ಕಾರ್ಯಗಳು ಮಾಡೋದಕ್ಕೆ ತುಂಬಾ ತೊಂದರೆ ಆಗುತ್ತೆ. ಹಾಗೇನೆ ಆರ್ಥಿಕ ಹೊರೆ ಕೂಡ ಜಾಸ್ತಿ ಆಗುತ್ತೆ. ಈಗಿನ ಒಂದು ಕಾಲಮಾನದಲ್ಲಿ ಇಂಥವೆಲ್ಲ ಆರ್ಥಿಕ ಹೊರೆಗಳನ್ನ ಕಡಿಮೆ ಮಾಡಬೇಕು, ಅವ್ರಿಗೂ ಕೂಡ ಆರ್ಥಿಕ ಸಂಕಷ್ಟಗಳಿಂದ ಸ್ವಲ್ಪ ಅವ್ರಿಗೆ ಪಾರು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಎಲ್ಲಾ ಸಮುದಾಯಗಳನ್ನ ಒಗ್ಗಟ್ಟಾಗಿ ಅವ್ರಿಗೆ ಒಂದೊಂದು ಸಮುದಾಯ ಭವನಗಳನ್ನ ಮಾಡ್ಕೊಡ್ಬೇಕಂತಕ್ಕಂಥ ಒಂದು ಯೋಜನೆಯನ್ನ ಹಾಕೊಂಡಿದ್ವಿ. ಹಾಗೇನೆ ಇವತ್ತು ಇಲ್ಲಿ ಕನಕಭವನದ ಭವನದ ಒಂದು ಭೂಮಿ ಪೂಜೆಯನ್ನು ಮಾಡಿದ್ವಿ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಮ್ಮ ಯಾದವ ಸಮುದಾಯಕ್ಕೆ ಕೂಡ ಒಂದು ಆ ಸಮುದಾಯ ಭವನವನ್ನು ಮಾಡ್ಕೊಡ್ತಕ್ಕಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ಕೊಡ್ತೀವಿ. ಯಾಕಂದ್ರೆ ಪ್ರತಿ ನಮ್ಮ ಚುನಾವಣೆಯಲ್ಲಾಗಿರ್ಬೋದು ಎಲ್ಲ ಸಮುದಾಯದವರು ಕೂಡ ಒಗ್ಗಟ್ಟಾಗಿ ನಮ್ಮನ್ನ ಆಶೀರ್ವಾದ ಮಾಡಿರ್ತಕ್ಕಂಥದ್ದು. ಇಷ್ಟು ವರ್ಷ ಕೂಡ ಆ ಸಂತೋಷ್ ಲಾಡ್ ಅವರು, ಅದಕ್ಕಿಂತ ಮುಂಚೆ ಘೋರ್ಪಡೆ ಅವ್ರ ಕಾಲದಿಂದ ಕೂಡ ತಾವೆಲ್ಲರೂ ನಮ್ಮನ್ನ ನಿರಂತರವಾಗಿ ಆಶೀರ್ವಾದ ಮಾಡಿ ಇಲ್ಲಿ ಒಂದು ಒಳ್ಳೆಯ ಒಂದು ರಾಜಕೀಯ ಒಂದು ಪರಂಪರೆ ಬೆಳೆಯೋದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಕಾರಣ, ತಮ್ಮೆಲ್ಲರ ಒಂದು ಸಹಕಾರ ಕಾರಣ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ತಾವೇನು ನಿರೀಕ್ಷೆ ಇಟ್ಕೊಂಡಿದ್ರಿ, ನಿರೀಕ್ಷೆ ಇಟ್ಕೊಂಡು ನಾಲ್ಕು ಗೋಡೆ ಮಧ್ಯೆ ಇದ್ದಂತ ನನ್ನ ನನ್ನಂತ ಒಬ್ಬ ಗೃಹಿಣಿನ ಇವತ್ತು ತಮ್ಮ ಜನಪ್ರತಿನಿಧಿಯಾಗಿ ವಿಧಾನಸೌಧಕ್ಕೆ ಕಳಿಸಿದ್ರಿ. ಅದಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಗ್ರಾಮೀಣ ಜೀವನವನ್ನು ಅನುಭವಿಸಿದ ಅನುಭವಿಸಿರೋದ್ರಿಂದಲೇ ಅವರಿಗೆ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳ ಕಷ್ಟ ಏನಂತ ಗೊತ್ತಾಯ್ತು, ನಮ್ಮ ರೈತರ ಕಷ್ಟ ಏನಂತ ಗೊತ್ತಾಯ್ತು, ನಮ್ಮ ಜನರ ಬದುಕು ಹೇಗೆ ಎಷ್ಟು ಕಷ್ಟದಿಂದ ನಡೆಯುತ್ತೆ ಅಂತಂದೇಳಿ ಗೊತ್ತಾಯ್ತು. ಅದಕ್ಕೆ ಅವರು ಇಡೀ ಕರ್ನಾಟಕದಾದ್ಯಂತ ಇಂಥ ಯೋಜನೆಗಳನ್ನು ತರೋದಕ್ಕೆ ಅನುಕೂಲ ಆಯಿತು.
ಪುರಸಭೆ ಸದಸ್ಯರು ಹಾಗೂ ಕುರುಬ ಸಮಾಜದ ಮುಖಂಡರಾದ ವಣಕೇರಿ ಸುರೇಶ್ ಮಾತನಾಡಿ, ಹಾಲುಮತ ಸಮಾಜವನ್ನು ಸಂಡೂರು ತಾಲೂಕು ಮಟ್ಟದಲ್ಲಿ ಕಟ್ಟಲು ಶ್ರಮಿಸಿದ ಹಿರಿಯರನ್ನ ಸ್ಮರಿಸಿದರು. ಜೊತೆಗೆ ಕನಕ ಭವನ ನಿರ್ಮಿಸಲು ನಿಗದಿಪಡಿಸಿದ ಜಾಗ ಒದಗಿಸಿದವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಯಲಾಯಿತು.
ಆ, ಹಿಂದೆ ನಮ್ಮ ಈ ಒಂದು ಜಾಗವನ್ನ ಅಂದ್ರ ಈಗ ನಮ್ಮ ಕಾರ್ಯಕ್ರಮದ ಎರಡೂವರೆ ಕೋಟಿ ರೂಪಾಯಿ ಗ್ರಾಂಟ್ ಆಗಿರ್ತಾರೆ. ಸಿ ಎ ಲ್ಯಾಂಡ್ ಅವಾಗ ಆಗಿರ್ತಕ್ಕಂಥ ನಮ್ಮ ಪ್ರಾಧಿಕಾರದ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರಾದ ಮಟ್ಟದ ಬೆಳಗ್ಗೆ ಮಹಾಬಲೇಶ್ ಅವರು ಕೂಡ ಆ ಒಂದು ಗ್ರಾ ಅನ್ನೋ ಜಾಗವನ್ನು ತೋರಿಸಿದ್ರು. ಇದು ಆಮೇಲೆ ನಮ್ಮ ನಾಗೇಂದ್ರಪ್ಪಣ್ಣ ಅವರು ಈ ಸಮಾಜದ ಅಧ್ಯಕ್ಷರಾಗಿದ್ರು. ಅವರು ನಾವು ಕುತ್ಕೊಂಡು ಇಲ್ಲ ನೀವು ಕೆಲಸ ಮಾಡ್ರಿ, ಆ, ನನ್ನ ಅಧ್ಯಕ್ಷತೆಯಲ್ಲಿ ಸೀರಿಯಸ್ ಆಗಿ ಉಳಿದಾರೆ, ನಿಮ್ಮ ಸಮಾಜ ದೊಡ್ಡ ಸಮಾಜ ಇದೆ, ನೀವು ಯಾವ್ದನ್ನ ಎರಡು ಸಮಾಜದ ನಮ್ಮ ಲೀಸ್ ಎಲ್ಲ ಜಾಗದ್ದು ಅದನ್ನು ನೀವು ದಯಮಾಡಿ ಸೂಚನೆ ನೀವೇ ಮಾಡಿ, ನನ್ನ ಟೆಂಡರ್ ಕರೆ ಕರೆಯೋದ್ರ ಮುಖಾಂತರ ಆ, ನಿಮ್ಗೆ ಯಾರಿಗೆ ಬೇಕು ನೀವೇ ಹಾಕೋದ್ಮೇಲೆ ಪಾಪ ನಮ್ಮ ನಾಗೇಂದ್ರಪ್ಪಣ್ಣ ಅವರು ಈ ಅಂಬೇಡ್ಕರ್ ಸಮಾಜದ ಅಧ್ಯಕ್ಷರಿದ್ದರು, ನೆನಪು ದಿವಂಗತ ತಾಲೂಕು ಪಂಚಾಯತ್ ಅಧ್ಯಕ್ಷರು ಕೂಡ ಅವರು. ಆ ಸಂದರ್ಭದಲ್ಲಿ ಏನ್ ತಮ್ಮ ಏನ್ ಮಾಡೋಣ ಅಂತಂದ್ರೆ ನಾವೆಲ್ಲ ಸಮಾಜ ಮುಖಂಡರೆಲ್ಲ ಸೇರ್ಕೊಂಡು ಇಲ್ಲ ಈ ತರ ನೀವು ಆ, ಈ ಆ, ಈ ಜಾಗವನ್ನು ನಮಗೆ ಕೊಡ್ರಿ, ಅಲ್ಲಿರ್ತಕ್ಕಂಥ ಜಾಗವನ್ನು ನೀವು ಮಾಡಿ ಅಂತೇಳಿ ಇಬ್ಬರೇ ನಾವು ಆ, ಒಂದು ಟೆಂಡರ್ ಮಾಡೋದ್ರ ಮುಖಾಂತರ ಆ ಮುಖಾಂತರ ನಾವು ಒಂದು ಚಾಲನೆ ಮಾಡಿದ್ವಿ. ಆ ಅಮೌಂಟ್ ಮೊತ್ತವನ್ನು ಕೂಡ ಅವಾಗಿನ ಶಾಸಕರಾದಂಥ ತುಕಾರಾಮ್ ಸರ್ ಅವರೇ ಅವರು ಬರ್ಸ್ಕೊಂಡಿದ್ದಾರೆ. ಆಮೇಲೆ ಅದೇ ನಿಟ್ಟಿನಲ್ಲಿ ಅದಾದ ನಂತರ ನಮ್ಮ ಮಾಜಿ ವಾರ್ಡ್ ಅಧ್ಯಕ್ಷರಾದ ರೋಷನ್ ಸರ್ ಅವರಿಗೆ ಅವರ ಮಾರಣ್ಣ ಆದ್ಮೇಲೆ ಅವರು ಕೂಡ ಇದಕ್ಕೆ ಅನುಮೋದನೆಯನ್ನ ಸೂಚನೆ ಮಾಡಿರ್ತಾರೆ. ಇಲ್ಲ ನೀವೆಲ್ಲ ಇದು ಮಾಡ್ಕೊಂಡು ಟೆಂಡರ್ ಪ್ರೊಸೀಡಿಂಗ್ ಅದಾದ್ಮೇಲೆ ಕಂಪ್ಲೀಟೇಷನ್ ನಮ್ಮ ರೋಷನ್ ಜಮೀರ್ ಬೈ ಅವರು ಎಲ್ಲ ನೀವು ಸಂಸ್ಥೆ ನಿಮ್ಮ ಸಮಾಜ ದೊಡ್ಡದ ಇದೆ, ಇದನ್ನ ಬಹಳ ಪ್ರೋಸೆಸ್ ಮಾಡಿ ಮುಂದೆ ನೀವು ಉದ್ಘಾಟನೆ ಮಾಡಿ ಅಂತ ಹೇಳಿ ನಮ್ಮ ಸಮಾಜಕ್ಕೆ ಇಬ್ಬರು ವಾರ್ಡ ಮಾಜಿ ಅಧ್ಯಕ್ಷರು ರೋಷನ್ ಜಮೀರ್ ಆಗಿರ್ಬೋದು, ಬೈ ಆಗಿರ್ಬೋದು, ನಮ್ಮ ಜೊತೆಗೆ ಮಹಾಬಲೇಶ್ ಅವರು ಬಹಳ ಸಹಕಾರ ಸಹಕಾರ ಮಾಡಿರ್ತಾರೆ. ಅದ್ರ ಜೊತೆಗೆ ನಮ್ಮ ಜಯರಾಮಣ್ಣ ಅವರು ಕೂಡ ಒಳ್ಳೆ ಕಾಂಟ್ರಾಕ್ಟ್ಗಳು ಇಟ್ಕೊಂಡು ಕೆಲಸ ಮಾಡ್ರಿ, ನಿಮ್ಮ ಸಮಾಜ ಬಹಳ ಹಿಂದುಳಿದಿದೆ, ನೀವು ಬಹಳ ದಿವಸದಿಂದ ಇವಾಗ ಇಪ್ಪತ್ತು ವರ್ಷ ಸತತವಾಗಿ ನಮ್ಮ ಶಾಸಕರು ಎಂ ಪಿ ಸರ್ ಇದ್ದಾರೆ, ನೀವು ಈ ಕಾರ್ಯಕ್ರಮದಲ್ಲಿ ಒಳ್ಳೆ ಜಾಗವನ್ನು ತೋರಿಸ್ಕೊಂಡು ಕೆಲಸ ಮಾಡಿ ಅಂತ ಒಳಗೆ ನಮ್ಮ ಸಮಾಜಕ್ಕೆ ಬೆನ್ನಾಗಿ ನಿಂತ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ನಮ್ಮ ಈ ಈ- ಈ ವೇದಿಕೆ ಮೇಲೆ ಹೇಳಕ್ ಇಷ್ಟಪಡ್ತಾರೆ ಏನಪ್ಪ ಅಂತಂದ್ರೆ, ನಮ್ಮ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲ ಕುಳಿಗುಪ್ಪು ಇರ್ಬೋದು, ತೋಟದಲ್ಲಿ ಇರ್ಬೋದು, ಒಡ್ಡಿರ್ಬೋದು, ಕುಡ್ದಿನಿ ಇರ್ಬೋದು, ಆಮೇಲೆ ಶಿವನಹಳ್ಳಿ ಇರ್ಬೋದು, ಅಲ್ಲಿರ್ತಕ್ಕಂಥ ಆ, ಸಮಾಜ ಸ್ವಲ್ಪ ಸಮಾಜ ಕಟ್ಟಡಗಳು ಸ್ವಲ್ಪ ಪ್ರಗತಿಯಲ್ಲಿ ಇಲ್ಲ. ಆ, ಹಂಗಾಗಿ ಆ ಈ ವೇದಿಕೆ ಮೇಲೆ ನನ್ನ ಶಾಸಕರಿಗೂ ಕೇಳ್ಕೊಳ್ತಾನೆ ಮತ್ತೆ ಸಂಸದರಿಗೂ ಕೇಳ್ಕೊಳ್ತಾನೆ, ಅಲ್ಲಿ ಸ್ವಲ್ಪ ನಮ್ಮ ಸಮುದಾಯಕ್ಕೆ ಅನುದಾನವನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾನೆ. ನಾವು ಬಹಳ ಕಷ್ಟದಿಂದ ನಮ್ಮ ಸಮಾಜದ ಗಡಿ ಭಾಗದಿಂದ ಎಲ್ಲ ಹಾಲುಮತ ಸಮಾಜದವರು ಬಹಳ ಕಷ್ಟದಲ್ಲಿ.
ಆ ನಿಟ್ಟಿನಲ್ಲಿ ನಮ್ಮ ಸಮಾಜವನ್ನ ನಮ್ಮ ಲಾಸ್ಟು ಬಸಪ್ಪರಿಂದ ಬಸಪ್ಪಣ್ಣವರಿಂದ ಹಿಡಿದು ಹಾಗೂ ಮಲ್ಲೇಶಪ್ಪಣ್ಣವರಿಂದ ಹಿಡಿದು ಮಸೂದಿ ಮಾಸ್ಟರ್ ಅವರಿಂದ ಹಿಡಿದು ನಮ್ಮ ತಂದೆಯವರಂತ ಅಣ್ಣಪ್ಪರಿಂದ ಹಿಡಿದು ಆಮೇಲೆ ತಿಪ್ಪಣ್ಣವರ ಅಣ್ಣವರಿಂದ ಹಿಡಿದು ಇಲ್ಲಿವರೆಗೂ ನಾವು ಈ ಸಮಾಜವನ್ನ ಈ ಮಟ್ಟಕ್ಕೆ ತಂದಿದ್ದೇವೆ.
ಮುಖಂಡರಾದ ವಿಠಲಾಪುರ ತಿರುಮಲರವರು ಮಾತನಾಡಿ, ಕುರುಬ ಸಮಾಜಕ್ಕೆ ನಿಗಮ ಮಂಡಳಿ ಅವಕಾಶ ಒದಗಿಸಿಕೊಡಬೇಕೆಂದು ವೇದಿಕೆಯಲ್ಲಿದ್ದ ಸಂಸದರು ಹಾಗೂ ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರನ್ನ ಕೋರಿದರು.
ಯಾಕೆಂದ್ರೆ ಇವತ್ತು ನಿಗಮ ಮಂಡಳಿ ಆಗ್ತದೆ ನಾವು. ಅದರಲ್ಲಿ ಯಾವ್ದಾದ್ರು ಒಂದು ಸಮಾಜದಲ್ಲಿ ಒಂದು ನಿಗಮ ಮಂಡಳಿ ಇದ್ರೆ ನಮ್ಮ ಸಮಾಜ ಬೆಳೆಯುತ್ತೆ ಅಂತ ಹೇಳಿ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ತಾವು ತಮ್ಮ ಕಮಲ ಕೇಳದಿದ್ದೆ ನಮ್ಮ ಸಮಾಜ ಯಾವಾಗ ನಿಮಗೆ ಇರ್ತದೆ. ಇವತ್ತು ಇವತ್ತು ಒಳ್ಳೆ ಕೆಲಸ ಮಾಡಿದ್ರು ಖಂಡಿತ ನಿಮ್ಮ ಸಮಾಜ ಇರ್ತದೆ ಹೇಳ್ತಾ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂತ ಸಮಾಜದ ಎಲ್ಲ ನನ್ನ ಅಧ್ಯಕ್ಷರಿಗೂ ಮತ್ತು ಗೌರವಿತ ಎಲ್ಲ ಸದಸ್ಯರಿಗೂ ಎಲ್ಲ ಮುಖಂಡರಿಗೂ ವೇದಿಕೆ ಮೇಲಿರುವಂತ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರ ತಿಳಿಸುತ್ತಾ.
ತಾಲೂಕು ಕುರುಬ ಸಂಘದ ಅಧ್ಯಕ್ಷ ಗುರುಪಾದಪ್ಪ ಮಾತನಾಡಿ, ಮುಂಬರುವ ದಿನಗಳಲ್ಲಿ ತಾಲೂಕು ಸಂಘದ ಕಾರ್ಯಕ್ರಮಗಳಲ್ಲಿ ಸಮಾಜದ ಬಂಧುಗಳು ಸ್ವಯಂ ಪ್ರೇರಿತರಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದು ತಿಳಿಸಿದರು.
ಎಲ್ಲಾ ಊರಿನಿಂದ ನಮ್ಮ ಕರೆಗೆ ಹೋಗ್ಬಿಟ್ಟು ನಾವು ಫೋನ್ಗಳ ಮೂಲಕ ಕರೆದೀವಿ, ಊರುಗಳಿಗೆ ಊರುಗಳಿಗೆ ಹೋಗಿ ಹೋಗಿ ಕರೆದೀವಿ. ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿರ್ತಕ್ಕಂಥ ಸುತ್ತಮುತ್ತಲಿನ ನಮ್ಮ ಕುರುಬ ಸಮಾಜದ ಬಂಧುಗಳಿಗೆ ಎಲ್ಲರಿಗೂ ಪಾದಕ್ಕೆ ಶರಣು. ಯಾಕಂದ್ರೆ ನಾವು ನಿಮ್ಮ ನಿಮ್ಮ ನಿಮಗೆ ನಿಮಗೆ ವಯಸ್ಸಿಗೆ ನಾವು ಚಿಕ್ಕವರು ಆದ್ರೂ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಎಲ್ಲರೂ ಯಾರು ಅವರು ಎಲ್ಲರೂ ಬಂದಿರಿ, ಎಲ್ಲ ಊರಿಂದ ಬಂದಿರಿ. ಎಲ್ಲರಿಗೂ ತಮಗೆ ಆದರ ಸ್ವಾಗತ ಮತ್ತು ಸಾಷ್ಟಾಂಗ ನಮಸ್ಕಾರಗಳು. ಈ ಈ ಕಾರ್ಯಕ್ರಮ ಕನಕ ಭವನ ಮೊದಲು ಯಜಮಾನರು ಕಟ್ಟೆ ಮೇಲೆ ಕೂತು ಅಲ್ಲಿ ಕೂತು ಇಲ್ಲಿ ಕೂತು ಮೀಟಿಂಗ್ ಮಾಡಿ ಒಂದು ಸಮಾಜನ ಬೆಳೆಸಿದಿರಿ ಬೆಳೆಸಿದೀವಿ ಕೂಡ. ತಿಪ್ಪಣ್ಣ ತಾತನವರ ಕಾಲದಿಂದ ಹಿಡಿದು ಆ ಕಡೆ ಕಲ್ಲಾಗ ನಮ್ಮ ಬಸಪ್ಪಣ್ಣ, ಈ ಕಡೆ ಬಂದ್ರೆ ಚಿದಾನಂದಪ್ಪಣ್ಣ, ಮಾರಪ್ಪಣ್ಣ, ನಮ್ಮ ಮೂರ್ತಿಯವರ ತಂದೆ ಮೂರ್ತಿಯವರ ತಂದೆಯರಾಗಿರ್ಬೋದು, ಈ ಕಡೆ ಬರುಗುಪ್ಪ ಹೋದ್ರೆ ಯಜಮಾನರಾಗಿರ್ಬೋದು, ಎಲ್ಲಾ ಊರುಗಳಿಂದ ಹಳ್ಳಿಗೌಡ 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 ಹರಿಗೌಡ ಸಾರಿ ಹರಿಗೌಡ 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 ಆದ್ರೆ ಹರ್ಯಾವಲಿ ಇರ್ತದಂತೆ ಆ ಆ ಟೈಮಲ್ಲಿ ಹಂಗೆ ಹೇಳ್ತಿದ್ರು. ಎಲ್ಲ ಆ ಕಟ್ಟೆ ಮೇಲೆ ಕುಂತು ಇವತ್ತು ನಾವು ಇಂಥ ಸಣ್ಣಂದು ಜಾಗದಲ್ಲಿ ಕುಂತು ನಾವು ಸಮಾವೇಶ ಮಾಡ್ತಂದ್ರೆ ಆ ಹಿರಿಯರ ಪೂರ್ವಿಕರ ಪುಣ್ಯ ಆಶೀರ್ವಾದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂದ್ರೆ ಅವರು ಎಷ್ಟು ಕಷ್ಟಪಟ್ಟು ನಾವು ಊರೂರಿಗೆ ಸೈಕಲ್ ತಗೊಂಡು ಹೋಗಿ ಎಲ್ಲ ನಮ್ಮ ಸಮಾಜನ ನಾವು ಕಟ್ಟಿದೀವೋ, ಇವತ್ತು ನಾವು ಕಾರುಗಳ ಬರೋ ಕೂಡ ಹಿಂದೆ ಮುಂದೆ ಮಾಡಕತ್ತೀವಿ. ದಯವಿಟ್ಟು ಮುಂದಿನ ಕಾರ್ಯಕ್ರಮ ಯಾವಾಗಾದ್ರೂ ಅನುವು ಸಾರುಗಳು ಏನನ್ನ ನಿಮ್ಮ ಸಮಾಜ ಕಲ್ತಿರ್ತಾವ ಕನಕ ಜಯಂತಿ ಅದ್ದೂರಿಯಾಗಿ ಮಾಡೋದಂದ್ರೆ ಎಲ್ಲರಿಗೂ ನಾವು ಒಂದೊಂದು ಹೇಳಕ್ಕಾಗೋದಿಲ್ಲ, ಎಲ್ಲರಿಗೂ ಫೋನ್ ಮಾಡೋಕ್ಕಾಗೋದಿಲ್ಲ. ಊರಿಗೆ ಒಬ್ಬರಿಗೆ ಇಬ್ಬರಿಗೆ ಹೇಳ್ಬೋದು, ಬೇಡ ಹತ್ತು ಜನಕ್ಕೆ ಹೇಳ್ತೀನಿ ನಾನು ಬೇಕಾದ್ರೆ ತಾಳ್ಮೆ ತಗೊಂಡು ನನಗೆ ಹೇಳಿಲ್ಲ ನಿನಗೆ ಹೇಳಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಎಲ್ಲರೂ ನೆಕ್ಸ್ಟ್ ಬರ್ತಕ್ಕಂಥ ಕನಕ ಜಯಂತಿ ಇದಕ್ಕಿನ ಜನ ಸೇರಿಸಿ ಅದ್ದೂರಿಯಾಗಿ ಮಾಡೋಣ. ಈ ಕನಕ ಭವನಕ್ಕೆ ಮೂರು ಕೋಟಿ ರೂಪಾಯಿ ಅನುದಾನ ಕೊಟ್ಟಿರ್ತಕ್ಕಂಥ ಸಂಸದರು ಆಗಿರ್ತಕ್ಕಂಥ ತುಕಾರಾಮ್ ಮತ್ತು ನಮ್ಮ ಅನ್ನಪೂರ್ಣ ಮಕ್ಕಳಿಗೆ ಹೃತ್ಪೂರ್ವಕ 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 ಧನ್ಯವಾದ ಹೇಳ್ತಾ.
ಈ ಸಂದರ್ಭದಲ್ಲಿ ಕುರುಬರ್ ಸತ್ಯಪ್ಪ, ಕೆಎಸ್ಎಲ್ ಸ್ವಾಮಿ ಇತರರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಅನಿಲ್ ಕುಮಾರ್, ತಾಲೂಕು ಪಂಚಾಯತಿ ಇಒ ಮಡಗಿನ ಬಸಪ್ಪ, ಮಾಜಿ ವಾಡಾ ಅಧ್ಯಕ್ಷರಾದ ಮಹಾಬಲೇಶ್, ರೋಷನ್ ಜಮೀರ್, ಜಯರಾಮ್, ಕೊಂಡಾಪುರ ಕುಮಾರಸ್ವಾಮಿ, ಕೃಷ್ಣನಗರ ಕೋಟಿ ಕುಮಾರಪ್ಪ, ಸಿರಾಜ್ ಹುಸೇನ್, ಲತಾ ಉಜ್ಜಪ್ಪ, ಏಕಾಂಬ್ರಪ್ಪ, ಈರೇಶ್ ಸಿಂದೆ, ಸಂತೋಷ್ ಇತರರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.